ಯಾಕೆ ತೊಟ್ಟಿಲು ಕಾರ್ಯಕ್ರಮಕ್ಕೆ ನಿಮಗೆ ಬರ್ರಿ ಅಂತೀವಿ ಅಂದ್ರೆ, ತೊಟ್ಟಿಲ ಅಂತಂದ್ರೆ ಬಂಜೆ ಬಾಳನ್ನು ಬೆಳಗುವಂಥ ತೊಟ್ಟಿಲ ಅದು. ಎಲ್ಲ ಲಿಂಗರಿಗೆ ಹಾಕ್ತೀವಂತ ಅಲ್ಲ. ಯಾರೇ ನಿಮಗೆ ಮಕ್ಕಳ ಸಂತಾನ ಇಲ್ಲಾರ್ದವ್ರು ಇದ್ರೂ ಕೂಡ ಆ ತೊಟ್ಟಿಲ ತೆಳಗೆ ಬಂದು ನೀವು ಸಂಕಲ್ಪ ಮಾಡಿ ಕೂತ್ರಿಯಪ್ಪ ಅಂತಂದ್ರೆ ವರ್ಷ ತುಂಬಾರ್ನಾಗ ಅದೇ ಮಗನನ್ನು ತಂದು ಇದೇ ತೊಟ್ಟಿಲದೊಳಗೆ ಹಾಕೊಂಡು ಹೋಗ್ಬೇಕು ಅಂತ ಶಕ್ತಿ ಎಲ್ಲ ಲಿಂಗಪ್ಪನ ಬಲ್ಲಿ ಐತಿ ಅನ್ನುವಂಥ ಮಾತು.
AP Adhyatma Parichay, ಆಧ್ಯಾತ್ಮ ಲೋಕದ ಕೈಗನ್ನಡಿ.
ಯಾವ ಬ್ರಹ್ಮಪುರ ಬಡಾವಣೆಯಲ್ಲಿ ರೇವಣಸಿದ್ದೇಶ್ವರ ಮಠದಲ್ಲಿ ಸಹಸ್ರ ದೀಪಗಳ ಹಚ್ಚುವುದರ ಮುಖಾಂತರವಾಗಿ, ದೀಪಗಳು ಎಂಥವು ಅಂತ ಕೇಳಿದ್ರೆ ಮಣ್ಣಿನ ಪಣತೆಯ ದೀಪಗಳಲ್ಲ, ಮಣ್ಣಿನ ಪಣತೆಯ ದೀಪಗಳಲ್ಲ, ಆಕಳ ಗೋಮಾತೆಯಿಂದ ಸೆಗಣೆಯಿಂದ, ಆಕಳ ಗೋಮಾತೆ ಸೆಗಣೆಯಿಂದ ತಯಾರಾಗಿರುವಂಥ ದೀಪಗಳು ಬರೇ ಮಠದ ಪ್ರಾಂಗಣ ಅಂಗಳದಲ್ಲಿ ಅಲ್ಲದೆ ಕೂಡ ಅನೇಕ ಬೀದಿಯೊಳಗೆ, ಈ ಕೋರಿ ಮಠದ ಸುತ್ತಮುತ್ತಲಿನ ಬೀದಿಯೊಳಗೂ ಕೂಡ ಆ ಮಣ್ಣಿನ ಪಣತೆಯನ್ನು ಅಲ್ಲಾರ ದೀಪಗಳು ಅಂದರೆ ಗೋಮಾತೆ ಸೆಗಣಿಯಿಂದ ತಯಾರಾದಂಥ ಪಣತೆಗಳು. ಗೋಮಾತೆ ಸೆಗಣಿಯಿಂದ ತಯಾರಾಗಿರುವಂಥ ದೀಪಕ್ಕೂ ಮತ್ತು ಮಣ್ಣಿನ ಪಣತೆಗೂ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ. ಹೆಂಗಂತ ಕೇಳಿದ್ರೆ, ಈಗ ನಮ್ಮ ಹಿಂದಿನ ಹಿರಿಯರು, ಪೂರ್ವದ ಹಿರಿಯರು ಮನೆ ಮುಂದೆ ರಂಗೋಲಿ ಹಾಕಬೇಕಾದ್ರೆ ಅವಾಗ ಹೆಂಡೆಯನ್ನು ಸಾರಿಸ್ತಿದ್ರು. ಮನೆಯೊಳಗೂ ಕೂಡ ಹೆಂಡೆಯನ್ನು ಸಾರಿಸ್ತಿದ್ರು. ಆ ಹೆಂಡೆ ಮೇಲೆ ನಾವು ಎಲ್ಲರೂ ಕುಂತು ಊಟಗಳನ್ನು ಮಾಡಿದ್ರೆ ಅಲ್ಲಿ ಕೂತದ ಆದ್ರೆ ಅಲ್ಲಿ ತಂಪಂತಕ್ಕಂಥದ್ದು ಇರ್ತಿತ್ತು. ಈಗೆಲ್ಲ ನಮ್ಮ ಕಾಲಕ್ಕೆ ಬೇರೆ ಬೇರೆ ಒಂದು ಕಲ್ಲುಗಳು ಬಂದು ನಾವೆಲ್ಲ ಅದನ್ನು ಮರ್ತೀವಿ. ಆದ್ರೂ ಕೂಡ ಅದು ಮರಿಬಾರ್ದು ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ನಮ್ಮ ರೇವಣಸಿದ್ದೇಶ್ವರ ಕಮಿಟಿ ಎಲ್ಲ ಪದಾಧಿಕಾರಿಗಳು ಮತ್ತು ಆಕಳದ ಸೆಗಣಿಯಲ್ಲಿ ಆಗಿರುವಂಥ ಪಣತೆಯನ್ನು ತಂದು ಇವತ್ತ ಕೋರಿ ರೇವಣಸಿದ್ದೇಶ್ವರ ಕೋರಿ ಮಠದಲ್ಲಿ ದೀಪ ಹಚ್ಚೋದ್ರ ಮುಖಾಂತರವಾಗಿ ಅಜ್ಞಾನದ ಕತ್ತಲೆಯನ್ನು ಕಳೆದು ಜ್ಞಾನದ ಬೆಳಕ ಸರ್ವ ಭಕ್ತರಿಗೆ ಆಗಲಿ ಅಂತ ಹೇಳಿ ತಿಳ್ಕೊಂಡು ಸಹಸ್ರ ದೀಪಗಳ ಹಚ್ಚಿ ಆ ದೀಪಕ್ಕೆ ಒಂದು ಶೋಭೆ ತರುವಂಥ ಕೆಲಸ ಎಲ್ಲ ನಮ್ಮ ತಾಯಂದಿರು ಮಾಡಿದ್ರು. ಮುದ್ದು ಮಕ್ಕಳು ರಂಗೋಲಿ ಹಾಕಿ ಭಾಳ ಒಳ್ಳೆ ವೈಭವದಿಂದ ಈ ಕಾರ್ಯಕ್ರಮವನ್ನು ಜಾರಿಗೆ ಬಂತು. ಎಲ್ಲ ಸಕಲ ಸದ್ಭಕ್ತರಿಗೆ ಆ ಗುರು ಯಲ್ಲಾಲಿಂಗೇಶ್ವರ ರೇವಣಸಿದ್ದೇಶ್ವರ ನಿಮಗೆ ಸುಖ ಸಂಪತ್ತ ಸೌಭಾಗ್ಯ ಕೊಟ್ಟು ಕರುಣಿಸಲಿ ಅಂತ ಆ ರೇವಣಸಿದ್ದೇಶ್ವರರಲ್ಲಿ ಯಲ್ಲಾಲಿಂಗ ಪ್ರಭುಗಳಲ್ಲಿ ಬೇಡಿಕೊಂಡು, ಮತ್ತು ಸಾಯಂಕಾಲ ಈ ಕಾರ್ಯಕ್ರಮ ಮುಗಿದದ. ಅಂದರೆ ಇವತ್ತು ಆಯ್ತವಾರ 12ನೇ ತಾರೀಕು ಈ ಕಾರ್ಯಕ್ರಮ ಮುಕ್ತಾಯ ಆಗ್ಯದ. ಬೆಳಗ್ಗೆ ಯಲ್ಲಾಲಿಂಗ ಮಹಾರಾಜರ ತೊಟ್ಟಿಲು ಕಾರ್ಯಕ್ರಮ ಇರ್ತದ. ಸಕಲ ಸದ್ಭಕ್ತರ ಬಂದು ಆ ತೊಟ್ಟಿಲು ಕಾರ್ಯಕ್ರಮದೊಳಗೆ ಭಾಗಿಯಾಗ್ರಿ. ಯಾಕೆ ತೊಟ್ಟಿಲು ಕಾರ್ಯಕ್ರಮಕ್ಕೆ ನಿಮಗೆ ಬರ್ರಿ ಅಂತೀವಂದ್ರೆ, ತೊಟ್ಟಿಲ ಅಂತಂದ್ರೆ ಬಂಜೆ ಬಾಳನ್ನು ಬೆಳಗುವಂಥ ತೊಟ್ಟಿಲ ಅದು. ಎಲ್ಲ ಲಿಂಗರಿಗೆ ಹಾಕ್ತೀವಂತ ಅಲ್ಲ. ಯಾರೇ ನಿಮಗೆ ಮಕ್ಕಳ ಸಂತಾನ ಇಲ್ಲಾರ್ದವ್ರು ಇದ್ರೂ ಕೂಡ ಆ ತೊಟ್ಟಿಲ ತೆಳಗೆ ಬಂದು ನೀವು ಸಂಕಲ್ಪ ಮಾಡಿ ಕೂತ್ರಿಯಪ್ಪ ಅಂತಂದ್ರೆ ವರ್ಷ ತುಂಬಾರ್ನಾಗ ಅದೇ ಮಗನನ್ನು ತಂದು ಇದೇ ತೊಟ್ಟಿಲದೊಳಗೆ ಹಾಕೊಂಡು ಹೋಗ್ಬೇಕು ಅಂತ ಶಕ್ತಿ ಎಲ್ಲ ಲಿಂಗಪ್ಪನ ಬಲ್ಲಿ ಐತಿ ಅನ್ನುವಂಥ ಮಾತನ್ನು ಹೇಳುತ್ತಾ ಎಲ್ಲ ಸಕಲ ಸದ್ಭಕ್ತರ ಬೆಳೆಗೆ ಬೇಗನೆ ಬಂದು ತೊಟ್ಟಿಲ ಕಾರ್ಯಕ್ರಮಕ್ಕೆ ಅನುಮತಿ ಆಗ್ಬೇಕು ಅನ್ನುವಂಥ ಮಾತನ್ನು ಹೇಳುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಓಂ ಶಾಂತಿ. ಜೈ ಯಲ್ಲಾಲಿಂಗೇಶ್ವರ.